ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊತೀನಿ. ದೋಸ್ತರ, ಇಲ್ಲೇ ನೋಡತ್ರಿ ನೋಡ್ರಿ, ಇವು ಮರಿಗಳು Amingada ಸಂತೆಯಿಂದ ಬಂದಿರುವಂಥ ನಮ್ಮ ಶೆಡ್ಡಿಗೆ ಹೊಸ ಮರಿಗಳು. ಇನ್ನೊಂದು ಇದರ ಟ್ವಿಸ್ಟ್ ಭಾಳ ಐತ್ರಿ, ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ನೋಡ್ರಿ. ಏನಪ್ಪ ಅಂತಂದ್ರೆ ಇಲ್ಲೇ ನೋಡತ್ರಿ ನೋಡ್ರಿ, ಮರಿ ಎಲ್ಲ ಫ್ಲಾಪ್ ಆದ ಮರಿಗಳ್ರಿ, ಎಲ್ಲ ಕಾಯಿಲೆ ಇರೋ ಮರಿ ಇವು. ನಾನು ಇವನ್ನ ತೊಗೊಂಡು ಬಂದೀನಿ. ಅಷ್ಟಕ್ಕೂ ನೀವು ಅನ್ಕೋಬೋದು, ಈಗ ಕಾಯಿಲೆ ಇರೋ ಮರಿನ ಯಾಕೆ ತೊಗೊಂಬಂದಪ್ಪ ಏನು ಅಂತೇಳಿ. ದೋಸ್ತರ ನೋಡ್ರಿ, ಒಂದೊಂದು ಏನಬೇಕಂದ್ರೆ ಈ ಮರಿಗಳು ಕಡಿಮೆ ರೇಟ್ ಒಳಗೆ ಸಿಕ್ಕಾವು ಒಂದು. ಇನ್ನೊಂದು ಏನಪ್ಪ ಅಂದ್ರೆ ದೌಡು ಸುಧಾರಿಸ್ತವೆ ಮರಿಗಳು. ಕರೆಕ್ಟಾಗಿ ಆರೋಗ್ಯವಕ್ಕೆ ರೆಡಿ ಆತಂದ್ರೆ ಮರಿಗಳು ಒಂದು ಬೇಗ ತೂಕ ಬರ್ತಾವೆ, ಒಳ್ಳೆ ಬೆಳವಣಿಗೆನೂ ಬರ್ತಾವೆ. ಆ ಒಂದು ಕಾರಣಕ್ಕಾಗಿ ಇದನ್ನು ತೊಗೊಂಡೆ ನಾನು. ಈಗ ಮರಿ ರೇಟ್ ಅಂತೂ ನೀವು ನೋಡತ್ತೀರಿ, ಮರಿ ರೇಟ್ ಸಿಕ್ಕಾಪಟ್ಟೆ ಐತಿ. ಹಾಗಾಗಿ ಮಾರ್ಕೆಟು ಕೂಡ ಜಂಪ್ ಆಗೈತಿ. ಹಾಗಾಗಿ ಮರಿ ಕಡಿಮೆ ರೇಟಿಗೆ ಸಿಗೋವಲ್ತು. ಅವಾಗ ಈ ಮರಿ ಫ್ಲಾಪ್ ಆಗ್ಯಾವು, ಹಾಗಾಗಿ ನಾವು ತೊಗೊಂಡೆ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಇವಾಗ ಫ್ಲಾಪ್ ಆದ ಮರಿ ತೊಗೊಳೋಣ, ನಾವು ತೊಗೊಳೋಣ ಅಂತ ನೀವು ಒಂದು ದೊಡ್ಡ ಸಾಹಸ ಕೈ ಹಾಕಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಈ ಮರಿ ಒಳಗೆ ಎಷ್ಟು ಕಷ್ಟ ಇರ್ತದೆ ಅಂತೇಳಿ ಕಾಸಿ ಅದನ್ನು ಅನುಭವಿಸ್ದಂಗೆ ಗೊತ್ತು. ಈ ಮರಿ ಒಳಗೆ ಅಷ್ಟು ಸುಲಭ ಆಗಿತ್ತಪ್ಪ ಅಂತಂದ್ರೆ ಈ ಮರಿ ಮಾಲಕರಿಗೆ ಈ ಮರಿಗಳನ್ನ ಯಾವುದೇ ಕಾರಣಕ್ಕೂ ಮಾರ್ತಿರಲಿಲ್ಲ. ಒಂದು 3-4 ಸತಿ ಸಂತೆ ಹಾಕೊಂಡು ಹೋಗಿ ಈ ಮರಿಗಳ ಮಾರಾಟವನ್ನು ನಡೆಸಿದ್ರು. ಬಟ್ ಯಾರೂ ತೊಗೊಳ್ಳಿಲ್ಲ ಅಲ್ಲೇ. ಹಾಗಾಗಿ ನೋಡಿದೆ, ನನ್ನ ಒಂದು ಸಾಕಾಣಿಕೆ ಮಾಡ್ತೀನಿ ನೋಡ್ರಿ, ನನಗೆ ಸ್ಯಾಟಿಸ್ಫೈ ಆಯ್ತು ಮರಿ. ಹಾಗಾಗಿ ನಾನು ಈ ಒಂದು ಮರಿಗಳನ್ನು ತೊಗೊಂಬಂದಿನಿ. ಓಕೆ ದೋಸ್ತರ, ಇಲ್ಲೇನು ಈಗ ಐತಲ್ರಿ ಇದು ಇದೇ ಶೆಡ್. ಈ ಶೆಡ್ಡಿಗೆ ಈ ಒಂದು ಮರಿಗಳ ಗ್ರ್ಯಾಂಡ್ ಎಂಟ್ರಿ ಕೊಟ್ಟವರಿಗೆ. ಮರಿಗಳದಂತರೂ ಹೇಳೋದು ಬ್ಯಾಡ್ರಿ ದೋಸ್ತರ, ಕೆಮ್ಮ ಅಂತೂ ಕೆಮ್ಮತಾವು ಹೇಳೋಕೊಲ್ಲೆ. ಎಷ್ಟು ಕೆಮ್ತಾವಂದ್ರೆ ಮನುಷ್ಯರಿಗಿಂತ ವಿಪರೀತ ಕೆಮ್ತಾವ್ರಿ. ಅಷ್ಟು ಕೆಮ್ಮು ಐತಿ, ಕಫ ಐತಿ, ಒಂಥರ ಡಂಬಿ ರೋಗ ಐತಿ ಈ ಮರಿಗಳಿಗೆ. ಅದ್ರಾಗ ಒಂದೆರಡು ಮರಿಗಳು ಸಾಯುವಂಥ ಸಾಧ್ಯತೆ ಒಳಗಿದ್ದವು. ಆ ಒಂದು ಎರಡು ಮರಿಗಳನ್ನು ನಾನು ಒಂದು ದೊಡ್ಡ ಸಾಹಸವನ್ನು ಮಾಡಿ ಕಾಸಿ ಒಂದು ಬದುಕಿಸ್ಕೊಂಡಿನಿ. ನೋಡ್ಬೋದು ನೀವು ಹೆಂಗದ ನೋಡ್ರಿ ಮರಿ. ನೋಡಿದ್ರೆ ನಿಮ್ಗೆ ಒಂಥರ ಮನ್ಸಿಗೆ ಇವಾಗ ಬೇಜಾರಾಗ್ತಿರ್ತೈತಿ. ನಿಮ್ಮ ಮನಸ್ಸೊಳಗೆ ಏನು ಕಮೆಂಟ್ ಇರ್ತಾವೆ ಪ್ರತಿಯೊಂದು ಕಮೆಂಟ್ ಹಾಕ್ರಿ. ಏನಪ್ಪ ಅಂದ್ರೆ ಕೆಲವೊಬ್ರು ಅಂತಿರ್ತಾರೆ, ಹನುಮಂತವ್ರು ಇಂಥ ಮರಿ ಯಾಕೆ ತೊಗೊಂಡ್ರಿ ನೀವು, ಬೇಜಾರು ಆಗತ್ತೆ, ಮರಿಗಳು ಲಾಸ್ ಮಾಡ್ಕೊತೀರಿ ನೀವು, ಈ ಥರನೂ ಕಮೆಂಟ್ ಹಾಕ್ರಿ. ಮತ್ತು ಈ ಮರಿಗಳು ಭಾಳ ಚೆನ್ನಾಗಿ ಬರ್ತಾವೆ, ತೂಕ ಬರ್ತಾವೆ, ಇದನ್ನು ಕಮೆಂಟ್ ಹಾಕ್ರಿ. ಇದಕ್ಕೇನು ಪ್ರೈಸ್ ಆಯ್ತು ಅಂತಲೂ ಹೇಳ್ತೀನಿ ನಾನು. ಕೊನೆವರೆಗೂ ವಿಡಿಯೋ ನೋಡ್ರಿ. ಆಗ ಇಲ್ಲಿ ನೋಡ್ಬತ್ತೀರಿ, ಈ ಮರಿ ಅಂತೂ ಹೇಳೋದೇ ಬೇಡ್ರಿ, ಇವತ್ತು ನಾಳೆ ಅನ್ನೋ ಲೆಕ್ಕದಾಗಂತೂ ಇವಾಗ ಐತಿದು, ಓಕೆನಾ. ಇವಾಗ ಸಾಯಿತು ನಾಳೆ ಸಾಯಿತು ಅಂತ ಅನ್ಬೇಕು, ಆ ಥರ ಐತಿ. ಬಟ್ ಇದಕ್ಕೂ ಕೂಡ ನಾನು ಟ್ರೀಟ್ಮೆಂಟನ್ನು ಮಾಡಿದ್ದೀನಿ. ಟ್ರೀಟ್ಮೆಂಟ್ ಮಾತ್ರ ಅನಾಹುತ ನಡೆಯಾಕತ್ತೈತಿ ರೀ, ಭಾಳ ಜಬರ್ದಸ್ತಾಗಿ ನಡೆಯಾಕತ್ತೈತಿ. ಮತ್ತು ಇನ್ನೊಂದು ಏನಂದ್ರೆ ಮರಿಗಳ ಬಿಟ್ಟು ಕಷ್ಟ ನಾ ಎಲ್ಲಿ ಹೋಗ್ತಾ ಇಲ್ಲ, ಮರಿ ಮುಂದೆ ಇದೀನಿ. ಯಾಕಂದ್ರೆ ಮರಿ ಯಾವ್ದು ಕೆಮ್ತೈತಿ, ಯಾವ್ದಕ್ಕೆ ಜ್ವರ ಬರ್ತಾವೆ ಗೊತ್ತಾಗಂಗಿಲ್ಲ ರೀ. ಭಾಳ ಒಂದು ಇವಕ್ಕೆ ಮರಿಗಳಿಗೆ ಲಿವರ್ ವೀಕ್ ಐತಿ ಒಂದು ರೀ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಮರಿಗಳ ಮೈ ಒಳಗೆ ತಾಕತ್ತಿಲ್ಲ, ಸ್ವಲ್ಪ ತಳ್ಳಿದ್ರೆ ಕೆಳಗೆ ಬೀಳುವಷ್ಟು ಒಂದು ವೀಕ್ನೆಸ್ ಮರಿಗಳು ಇವದಾವು. ನೋಡತ್ತಿರಲ್ಲ, ನಿಮಗೆಲ್ಲ ಗೊತ್ತಾಕತ್ತೆ, ನಾನು ಹೇಳ್ಬೇಕಂತಿಲ್ಲ ಈ ಥರದ. ಹಾಗಾಗಿ ಮರಿ ಜೊತೆನೇ ಇರಬೇಕಾಗತ್ತೆ. ಮರಿಗಳನ್ನ ಒಂದು 2 ತಿಂಗಳು, ಒಂದು 3 ತಿಂಗಳಂತೂ ಕರೆಕ್ಟಾಗಿ ನಾವು ನೋಡ್ಕೋಬೇಕು. ಭಾಳ ಒಂದು ತಿಂಗಳು ಇವ್ರ ಜೊತೆ ಇದ್ದರೆ ಮುಗಿದೋಯ್ತು. ಆಮೇಲೆ ದಿನಕ್ಕೆ 2 ಟೈಮ್ ನಾವು ವಿಸಿಟ್ ಕೊಟ್ರೆ ನಡೀತೈತಿ ರೀ. ನೋಡ್ರಿ ಪಾಪ ಎಲ್ಲ ಟಯರ್ಡ್ ಆಕಾಶ ಬಂದವು. ಫುಲ್ಲು ರೆಸ್ಟಿಂಗ್ ಒಳಗೆ ಇವಾಗ ಮರಿಗಳನ್ನ ಇಟ್ಟಿರೋ ದೃಶ್ಯ ನೀವು ನೋಡತ್ತೀಗ. ಎಲ್ಲ ಇವು ಆರಾಮ್ಸ್ರಿ ಇವಾಗ ಅದಾವು. ಅದ್ರ ತುಪ್ಪಳ ಭಾಳ ಆಗ್ಯಾವ್ರಿ. ಇವಕ್ಕೆ ಏನೇನು ವ್ಯಾಕ್ಸಿನೇಷನ್ ಮಾಡಬೇಕು, ಏನೇನು ಇಂಜೆಕ್ಷನ್ ಮಾಡಬೇಕು ಅಂತೇಳಿ ಎಲ್ಲವನ್ನು ಕೂಡ ಒಂದು ಪಟ್ಟಿ ಮಾಡ್ಕೊತೀನಿ. ಪಟ್ಟಿ ಮಾಡ್ಕೊಂಡು ಕರೆಕ್ಟಾಗಿ ಒಂದು ಟ್ರೀಟ್ಮೆಂಟ್ ಕೊಡಬೇಕು. ಯಾವ ಮರಿಗಳು ಫೀಡ್ ತಿನ್ನಂಗಿಲ್ಲ, ಯಾವ ಮರಿಗಳು ಕಾಳು ತಿನ್ನಂಗಿಲ್ಲ, ಫುಡ್ ತಿನ್ನಂಗಿಲ್ಲ, ಅವಕ್ಕೆ ಸಪ್ರೇಟ್ ರಾಗಿ ಗಂಜಿ ಹಾಕ್ಬೇಕು ರೀ. ಯಾಕಂದ್ರೆ ರಾಗಿ ಗಂಜಿ ಹಾಕ್ಲಿಕ್ಕಪ್ಪ ಅಂದ್ರೆ ಮರಿಗಳು ಒಂದು ಉಳಿಯೋದು ಭಾಳ ಸಾಧ್ಯತೆ ಕಡಿಮೆ ಇರ್ತವೆ. ರಾಗಿ ಗಂಜಿ ಯಾಕೆ ಹಾಕ್ಬೇಕಪ್ಪ ಅಂದ್ರೆ ಈಗ ಮರಿಗಳು ನೋಡ್ರಿ, ಕೆಲವೊಂದು ಮರಿಗಳು ಕಾಳು ತಿಂತಾರೆ, ಈಗ ಬರೀ ಹೊಟ್ಟೆ ತಿಂತಿರ್ತಾವೆ. ಹೊಟ್ಟೆ ತಿನ್ಕಸ್ ನೀರು ಕುಡಿದ್ರೆ ಅವಕ್ಕೆ ಯಾವುದೇ ರೀತಿಯಾದ ಒಂದು ಎನರ್ಜಿ ಬರೋದಿಲ್ಲ. ಹಾಗಾಗಿ ಅಂಥ ಮರಿಗಳನ್ನ ಗುರುತಿಸ್ಕೋಬೇಕು ನಾವು, ಯಾವ ಮರಿ ಕಾಳು ತಿಂತಾ ಇಲ್ಲ ಆ ಮರಿಗಳಿಗೆ ಸಪ್ರೇಟಾಗಿ ರಾಗಿ ಗಂಜಿನ ನಾವು ಹಾಕಿದಪ್ಪ ಅಂತಂದ್ರೆ ಬಾಡಿ ಒಳಗೆ ಎನರ್ಜಿ ಬರ್ತೈತಿ. ಎನರ್ಜಿ ಬಂದಮೇಲೆ ಅವು ಒಂದು ಕಾಳು ತಿನ್ನಕ್ಕೆ ರೆಡಿ ಮಾಡ್ತಾವೆ. ಈಗ ನೋಡ್ಬೋದು ನಾವು ಜ್ವರ ಬಂದಿರ್ತಾವೆ, ನಮ್ಗೆ ಊಟನೇ ಹೋಗ್ತಿರಂಗಿಲ್ಲ. ಅಂತ ಒಂದು ಸಂದರ್ಭದೊಳಗೆ ನಾವೇನು ಮಾಡ್ತೀವಪ್ಪ ಅಂತಂದ್ರೆ ಬರೀ ನೀರು ಕುಡಿದು, ಬರೀ ನಿದ್ದೆ ಮಾಡೋದು, ಈ ಥರ ಮಾಡ್ತಿರ್ತೀವಿ. ಡಾಕ್ಟ್ರ್ ಏನಂತಾರಪ್ಪ ಅಂತಂದ್ರೆ ಸ್ವಲ್ಪ ಗಂಜಿ ಕುಡ್ರಿ, ರಾಗಿ ಗಂಜಿ ಕುಡೀರಿ, ಸ್ವಲ್ಪ ಊಟ ಮಾಡಿರಿ, ಹಾಲು ಕುಡೀರಿ, ಈ ಥರ ಹೇಳ್ತಿರ್ತಾರೆ. ಬಟ್ ನಾವು ಯಾವುದೇ ರೀತಿ ಊಟ ಅದು ಮಾಡ್ಲಿಕ್ಕಪ್ಪ ಮೆಡಿಸಿನ್ ಫುಲ್ ಮೈಗೆ ಹತ್ಕೇಸಿ ನಮ್ಗೆ ಭಾಳ ಒಂದು ಸೀರಿಯಸ್ ಆಗುವಂಥ ಸಾಧ್ಯತೆ ಇರ್ತಾವೆ. ಅದೇ ರೀತಿಯಾಗಿ ಮರಿಗಳಲ್ಲಿ ಕೂಡ ಹಾಕಿರ್ತಾವೆ ಟಗರು ಮರಿಗಳಲ್ಲಿ. ಅವಕ್ಕೆ ಏನು ಮಾಡ್ಬೇಕಂದ್ರೆ ಯಾವುದು ಕರೆಕ್ಟಾಗಿ ಮೇವು ತಿಂತಾ ಇಲ್ಲ, ಯಾವುದು ಕರೆಕ್ಟಾಗಿ ಇದು ಮಾಡ್ತಿಲ್ಲ, ಅವಕ್ಕನ್ನು ಸ್ವಲ್ಪ ಆರೈಕೆ ಮಾಡ್ಕೊಂಡು ಒಂದು 4 ದಿನ ನಾವು ನೋಡ್ಕೊಳ್ಬೇಕಾಗತ್ತೆ. ಓಕೆನಾ? ನೋಡ್ರಿ ಇಲ್ಲೇ ನೋಡಕತ್ತಿರಲ್ಲ ಸರ್. ನೋಡ್ರಿ, ನಕ್ರಗುಂದ ಏನವ್ರು ಬಂದ ನಮ್ಮ ಹತ್ರ ಮಷಿನ್ ತೊಗೊಂಡ್ ಹೊಂಟ್ರ. ಇವರು ಇನ್ಸ್ಟಾಗ್ರಾಮ್ ಒಳಗೆ ನೋಡಿದ್ರು, ಮತ್ತು ಅದಕ್ಕೆ ಮೊದಲು ಹೋದ ವರ್ಷನ ಫೋನ್ ಮಾಡಿದ್ರು ಅವರು. ಇವತ್ತು ನಮ್ಮ ಹತ್ರ ಬಂದು ತೊಗೊಂಡ್ ಹೊಂಟಾರ ನೋಡ್ರಿ. ಅಣ್ಣ, ಮಷಿನ್ ಹೆಂಗೆ ಚಲೋ ಐತೆ?
ಏ ಚಲೋ ಐತ್ರಿ, ಕ್ವಾಲಿಟಿ.
ಕ್ವಾಲಿಟಿ ಚಲೋ ಐತೆ, ಎಲ್ಲ ಯೂಸ್ ಮಾಡಿರಿ.
ಹ್ಞೂ ಮರಿ ಒಂದು 30 ಮರಿ ಅದಾವ ರೀ.
ಎಷ್ಟು ಅದಾವ ಮರಿ? 30 ಅದಾವ್ರಿ.
ಹ್ಞೂ ರೀ.
ಎಷ್ಟು ವರ್ಷ ಆತ ನೀವು ಕುರಿ ಸಾಕಾಣಿಕೆ ಮಾಡತ್ತ?
ಅದಕ್ಕೆ ಒಂದು 2-3 ವರ್ಷ ಆತು ರೀ. ಹ್ಞೂ, ಮೊದಲು ಕುರಿ ಇದ್ದು ರೀ, ಇದು ಈಗ ಮತ್ತೆ ಸಾಕಾಣಿಕೆ ನಾವು ಮಾಡ್ಕತ್ತೀವಿ ರೀ.
2-3 ವರ್ಷ ಅದ. ಹ್ಞೂ ರೀ. ಹೌದಾ?
ಹ್ಞೂ ರೀ.
ಮಷಿನ್ ಚಲೋ ಐತಾನ? ಒಂದು ಮಷಿನ್ ತೆಗಿಯೋಣ ತೆಗೆದು ತೋರ್ಸೋ ನಮ್ಮ ಹುಡುಗರಿಗೆ.
ಹಾಂ, ಹಿಂಗೈತೆ ನೋಡಿರಿ.
ಹಾಂ, ಒಟ್ಟು 2 ಮಷಿನ್ ತೋರಿಸಿದೆ, ಇದನ್ನ ಚಾಯ್ಸ್ ಮಾಡಿದ್ರಲ್ಲ?
ಹಾಂ, ಇದು ನಾನು ಸರ್.
ಓಕೆ ದೋಸ್ತ, ನೋಡ್ರಿ, ನಿಮಗೆ ಏನಾರು ಬೇಕಿತ್ತಪ್ಪ ಅಂದ್ರೆ Bagalkot district Badami taluk Yaragoppa SB ಗ್ರಾಮದೊಳಗೆ machine ಸಿಗ್ತಾವೆ ನೋಡ್ರಿ. ಫೋನ್ ಮಾಡಿ ಮಾತಾಡ್ರಿ. Thank you sir. Thank you ಅಣ್ಣ.
ನಮಸ್ಕಾರ.
ನಮಸ್ಕಾರ. ನೋಡಿದ್ರಲ್ರಿ, ಇದಕ್ಕಿಂತ ವಿಪರೀತವಾಗಿ ಕೆಮ್ತಾವ್ರಿ ಮರಿ. ನೋಡ್ರಿ, ಹೊರಗೆಲ್ಲ ಬಿಟ್ರೆ ಯಾವ ರೀತಿ ಮೇಯಾಕತ್ತಾವ ನೋಡ್ರಿ. ಈ ರೀತಿಯಾಗಿ ಮರಿಗಳು ಮೇಯಾಕತ್ತಾವ ನೋಡ್ಕೊಂಡ್ರೆ ಅನ್ಸತ್ತ, ಏ ಚೆನ್ನಾಗಿ ಮರಿ ಮೇಯ್ತಾವಲ್ಲ ಆರೋಗ್ಯ, ಆದರೂ ಮರಿಗಳ ತಾಕತ್ತ ಇಲ್ರಿ ಒಟ್ಟು. ಈ ರೀತಿಯಾಗಿ ಒಂದು ಮರಿಗಳು ಅದಾವ್ರಿ. ಇವಕ್ಕೆಲ್ಲ ಟ್ರೀಟ್ಮೆಂಟ್ನ ಸ್ಟಾರ್ಟ್ ಮಾಡಬೇಕು. ಫಸ್ಟು ತಂದಮೇಲೆ ಏನು ಮಾಡ್ತಾಯಿದ್ದೀನಿ ಏನು ಅಂತ ಹೇಳಿ ಹೇಳ್ತೀನಿ ದೋಸ್ತರ. ತೊಗೊಂಬಂದ ಮೇಲೆ ಮರಿಗಳನ್ನ ರೆಸ್ಟ್ ಮಾಡೋಕೆ ಬಿಟ್ಟಿನಿ ರೀ. ಯಾವುದೇ ರೀತಿಯಾದ ಕಿರಿಕಿರಿ ಮಾಡಲಿಲ್ಲ. ಸ್ವಲ್ಪ ಒಂದು ದಿನ ಬಿಟ್ಟೆ. ಅದ್ರಾಗ ಒಂದೆರಡು ಮರಿ ಭಾಳ ಸೀರಿಯಸ್ ಆಗಿದ್ದು, ಅದಕ್ಕೆ ನಾನು ಇಂಜೆಕ್ಷನ್ ಅದೆಲ್ಲ ಮಾಡಿದ್ದೀನಿ ರೀ.
ಇಂಜೆಕ್ಷನ್ ಮಾಡಿ ಆಮೇಲೆ ಅವಕ್ಕೆ ರಾಗಿ ಗಂಜಿ ಹಾಕಿದೆ. ರಾಗಿ ಗಂಜಿ ಆದಮೇಲೆ ರಾಗಿ ಗಂಜಿ ಅದು ಎಲ್ಲ ಕುಡಿದ್ವು ರೀ. ಕುಡ್ದಾದಮೇಲೆ ರಾಗಿ ಗಂಜಿ ನಾನೇ ಕುಡಿಸಿದ್ರಿ ಜಬರ್ದಸ್ತ್. ಆಮೇಲೆ ಸ್ವಲ್ಪ ಇನ್ನೂ ಜಾಸ್ತಿ ಜಾಸ್ತಿ ಒಂದು ಹಳ್ಳಿ ಬಡ್ಕೊಳಕತ್ತು ಅಂದ್ರೆ ಹೊಟ್ಟೆನ ತೇಕಾಕತ್ತು ರೀ. ಅಂದ್ರೆ ಒಂಥರ ಉಬ್ಬಸ ಜಾಸ್ತಿ ಆಗತ್ತೆ ಅವಕ್ಕೆ. ಅಂತ ಒಂದು ಸಂದರ್ಭದೊಳಗೆ ಏನು ಮಾಡಿದ್ನಪ್ಪ ಅಂತಂದ್ರೆ, ನಮ್ಮ ಹತ್ರ ಒಂದು ಇಂಜೆಕ್ಷನ್ ಸಿಗುತ್ತೆ, ಅದು ಡೆಕ್ಸಾ ಇಂಜೆಕ್ಷನ್ ರೀ. ಅದು ಡೆಕ್ಸೋನಾ ಅಂತೇಳಿ ಬರುತ್ತೆ. ಆ ಒಂದು ಇಂಜೆಕ್ಷನ್ನ ನಾನು ಮಾಡಿದೆ ಮರಿಗೆ. ಯಾಕೆ ಮಾಡ್ಬೇಕಪ್ಪ ಅಂದ್ರೆ ಭಾಳ ಸೀರಿಯಸ್ ಇರ್ತಿದ್ವು ಅಂದ್ರೆ ಮರಿ, ಅದೊಂದು ಇಂಜೆಕ್ಷನ್ ಮಾಡಿದ್ರೆ ಅದಕ್ಕೆ ಬದುಕಿದ್ವು ಬದುಕಿದ್ರು, ಇಲ್ಲಪ್ಪ ಅಂದ್ರೆ ಮರಿ ಮುಗೀತ್ರಿ ಕತೆ ಅನ್ನೋದು. ಆ ಒಂದು ಇಂಜೆಕ್ಷನ್ ಮಾಡಿದೆ, ಪರವಾಗಿಲ್ಲ, ಅದಕ್ಕೆಲ್ಲ ರೆಡಿ ಆಗಿದ್ವು. ಒಟ್ಟು ಅಂತ 2 ದಿನ ಅಂತೂ ನಾನು ನಿದ್ದೆ ಮಾಡಲಿಲ್ಲ. ಆ ಒಂದು ಬೆಳಿಗ್ಗೆ 5 ಗಂಟೆಗೆ ಬಂದೊಮ್ಮೆ ನೋಡಿದೆ, ಸಂಜೆ 9 ಗಂಟೆ 10 ಗಂಟೆ ಹೀಗೆಲ್ಲ ನೋಡಿದೆ. ಆಮೇಲೆ ಮರಿಗಳು ಪರವಾಗಿಲ್ಲ ಒಂದು ಲೆಕ್ಕದಾಗ ಬರಕತ್ತು. ಆಮೇಲೆ ಇವಾಗಂತೂ ರೀಸೆಂಟಾಗಿ ನೋಡ್ಬೇಕಪ್ಪ ಅಂತಂದ್ರೆ ಒಂದಿಷ್ಟು ಕೆಮ್ಮು ಐತಿ, ಆದರೂ ಸ್ವಲ್ಪ ಕಡಿಮೆ, ಒಂದು ಹಂಗು ಹಿಂಗು ಕೂಡ ಐತಿ ನೋಡಿರಿ. ಮರಿಗಳು ಮಾತ್ರ ಎಲ್ಲ ಮೇಯ್ತಾ ಇದ್ದಾವೆ. ಅದ್ರಾಗ ನಿನ್ನೆ ಒಂದು 2-3 ಮೇಯ್ದಿರಲಿಲ್ಲ, ಬಟ್ ಇವತ್ತು ಮೇಯ್ತಾ ಇದ್ದಾವೆ ಮರಿ, ನೋಡ್ಬೋದು ನೀವು. ಅದ್ರಾಗ ಇದ್ರಾಗ ಒಂದು ಮೇಯ್ದಿಲ್ಲ, ಅದಕ್ಕೆ ನಾನು ಆಮೇಲೆ ರಾಗಿ ಗಂಜಿ ತಂದು ಹಾಕಬೇಕಾಗತ್ತೆ. ನೋಡ್ಬೋದು ಈ ಮರಿ ಐತಲ್ರಿ, ಇದು ಸ್ವಲ್ಪ ಡಲ್ ಐತಿ, ರಾಗಿ ಗಂಜಿ ಹಾಕುವಂಥ ಒಂದು ಪ್ರಯತ್ನ ಮಾಡತ್ತೀನಿ ಇವಾಗ. ದೋಸ್ತರ, ಈ ಒಂದು ಮರಿಗಳ ಜರ್ನಿ ಜೊತೆ ನೀವು ಇರ್ರಿ. ಪ್ರತಿಯೊಂದು ವಿಡಿಯೋ ಮಾಡಿ ಹಾಕ್ತೀನಿ ನಾನು. ಈ ಮರಿಗಳ ಸಂಖ್ಯೆ ಒಳಗೆ ಯಾವ್ದಾರು ಮರಿ ಸತ್ತೋದ್ರೆ ಅದನ್ನು ವಿಡಿಯೋ ಮಾಡಿ ಹಾಕ್ತೀನಿ. ಒಂದು ಯಾವ ರೀತಿ ಒಂದು ಕಷ್ಟಗಳನ್ನು ಎದುರಿಸಿದೆ, ಯಾವ ರೀತಿ ಒಂದು ಟ್ರೀಟ್ಮೆಂಟ್ ಮಾಡಿಕೊಂಡೆ ಅನ್ನೋದನ್ನು ಪ್ರತಿಯೊಂದನ್ನು ನಿಮ್ಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಒಂದು ಬಾಜು ಬರೋ ಗಂಟಿನ ಒತ್ತಿ ಎನೇಬಲ್ ಮಾಡ್ಕೊರಿ. ಇದರಿಂದ ನಾನು ಹಾಕೋ ವಿಡಿಯೋ ಎಲ್ಲ ಬರ್ತಾವೆ. ಇಲ್ಲೇ ನೋಡತ್ತೀರಿ ನೋಡ್ರಿ, ಮರಿ ಫುಲ್ ಹೋದ ಮರಿ ನೋಡ್ರಿ, ಅದು ಡೆತ್ ಆದ ಮರಿ ಇದು. ಅದೊಂದು ಮರಿ ಉಳ್ದೈತ್ರಿ ಇವಾಗ ಸದ್ಯಕ್ಕೆ. ಹಾಗಾಗಿ ಎಲ್ಲರೂ ಪಟ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್. ಓಕೆ, ದೋಸ್ತರಿಗೆ ಶೇರ್ ಮಾಡಿರಿ. ಮೊದಲು ನಿಮ್ಮೊಂದು ಟಗರು ಮರಿ ಸಾಕಾಣಿಕೆ ಏನು ಮಾಡ್ತಿರ್ತಾರೆ ಅವ್ರಿಗೆ ಶೇರ್ ಮಾಡಿರಿ. ಓಕೆ, ಶೇರ್ ಮಾಡಿರಿ. ವಿಡಿಯೋ ಮುಸಾತೀನಿ. ವಿಡಿಯೋ ನೋಡಿದ್ದಕ್ಕೆ ನಿಮ್ಗೆ ತುಂಬ ಹೃದಯದ ಧನ್ಯವಾದಗಳು.